ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಮ್ಮನೇಲಿ ಸಿಂಪಲಾಗಿ ಒಂದು ಮದುವೆ ಫಂಕ್ಷನ್ ಇತ್ತು. ಅದಕ್ಕೆ ಅಂತೇಳಿ ಊರಿಂದ ನಾನು ಗಂಡನ ಮನೆಗೆ ಹೋಗಿದ್ದೆ. ಅಲ್ಲಿ ಹುಡುಗಿನ ರೆಡಿ ಮಾಡಿಬಿಟ್ಟು ಊರಿಗೆ ಹೋಗೋಷ್ಟರಲ್ಲಿ ಲೇಟ್ ಆಗಿಬಿಡ್ತು. ಅದಕ್ಕೆ ನಾನಿನ್ನೂ ಸರಿಯಾಗಿ ರೆಡಿನೇ ಆಗಿರಲಿಲ್ಲ. ನೋಡಿ, ಬಸ್ಸಲ್ಲಿ ಕುತ್ಕೊಂಡೇ ರೆಡಿ ಆಗ್ತಾ ಇದ್ದೀನಿ. ಸರ ಹಾಕ್ಕೊಳ್ಳೋಷ್ಟು ಪುರ್ಸೊತ್ತಿರಲಿಲ್ಲ ನನಗೆ, ಅಷ್ಟೊಂದು ಟೈಮ್ ಆಗಿಬಿಟ್ಟಿತ್ತು. ಎಲ್ಲರೂ ಬಿಟ್ಟಾಗಲೇ ಬಸ್ ಸ್ಟ್ಯಾಂಡಿಗೆ ಬಂದುಬಿಟ್ಟಿದ್ರು. ಅದಕ್ಕೆ ನಾನು ಹಾಗೆ ಗಡಿಬಿಡಿಯಲ್ಲಿ ರೆಡಿ ಆಗಿಬಿಟ್ಟು ಬಂದೆ. ಖಾಲಿ ಕುತ್ತಿಗೆ ಇರೋದ್ರಿಂದ ಹಂಗೆ ಒಂದು ಸರ ಹಾಕೊಳ್ಳೋಣ ಅಂತೇಳಿ ಹಾಕ್ಕೊಳ್ತಿದ್ದೆ. ನನ್ನ ಮಗಳು ತಮಾಷೆ ಮಾಡ್ತಾಯಿದ್ಲು ಪಕ್ಕದಾಗ ಕುತ್ಕೊಂಡು, ಬಸ್ಸಲ್ಲಿ ರೆಡಿ ಆಗ್ತಿದ್ಯಲ್ಲ ಅಂತೇಳಿ. ಈಗ ಎಲ್ಲ ರೆಡಿ ಆಗಿಬಿಟ್ಟು ಹೊರಡ್ತಾ ಇದ್ದೀವಿ. ಮದುವೆ ದೇವಸ್ಥಾನದಲ್ಲಿ ಮಾಡ್ತಾ ಇರೋದ್ರಿಂದ ಎಲ್ಲರೂ ದೇವಸ್ಥಾನದಲ್ಲೇ ಜಾಯಿನ್ ಆಗ್ತೀವಿ ಅಂತಂದರು. ನಾವು ಮಾತ್ರ ಇಲ್ಲಿಂದ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಯಾವ ಊರಂತಂದರೆ ಹೊಸದುರ್ಗದ ಹತ್ರ ಒಂದು ಹಳ್ಳಿ ಅಂತಂದರು. ನಾವಿರೋ ಊರಿಂದ ತುಂಬಾ ದೂರ ಆಗುತ್ತೆ. ಹಾಗಾಗಿ ನಾವು ಸಂಜೆ ಒಂದು 5 ಗಂಟೆಗೆ ಬಿಟ್ವಿ ನಮ್ಮೂರನ್ನ. ನೋಡಿ, ಹೋಗ್ತಾ ಇದ್ದೀವಿ. ಹೊಸದುರ್ಗ ರೀಚ್ ಆದ್ವಿ. ಹೋಗೋಷ್ಟರಲ್ಲಿ ಕತ್ಲಾಗ್ಬಿಟ್ಟಿತ್ತು.
ಇವಾಗ ತಾನೇ ಬಸ್ ತಾನೇ ಬಸ್ಸಿಂದ ಇಳಿದ್ವಿ, ಇನ್ನು ಹೋಗ್ತಾ ಇದ್ದೀವಿ. ಇನ್ನು ಸ್ವಲ್ಪ ದೂರ ಇದೆ ಅಂತ ಹೇಳಿದ್ರ. ಎಲ್ರು ಹೋಗ್ತಾ ಇದೀವಿ ನೋಡಿ. ಎಲ್ರು ಹಾಯ್ ಮಾಡ್ರಿ. ನಮ್ಮ ಅಕ್ಕ ಬಾವ ಎಲ್ಲ ಮುಂದೆ ಹೋಗಿದ್ದಾರೆ, ನಾವಷ್ಟೇ ಹಿಂದೆ ಉಳ್ಕೊಂಡಿರೋದು.
ಹೊಸದುರ್ಗ ಬಂದು ರೀಚ್ ಆಗೋಷ್ಟರಲ್ಲಿ ಎಲ್ಲರೂ ಫೇಸ್ ಡಲ್ ಆಗಿಬಿಟ್ಟಿತ್ತು. ಜರ್ನಿ ಮಾಡಿ ಮಾಡಿ ಸಾಕಾಗ್ಬಿಟ್ಟಿತ್ತು. ತುಂಬ ದೂರ ಇತ್ತು ಊರು. ಅಲ್ಲೇ ಒಂದು ಚಿಕ್ಕ ಬಸ್ ಸ್ಟಾಪಲ್ಲಿ ನಿಂತ್ಕೊಂಡಿದ್ವಿ. ಅವ್ರು ಹೇಳಿದರು, ಹಳ್ಳಿಗೆ ಹೋಗೋದಕ್ಕೆ ಇಷ್ಟೊತ್ತಿನಲ್ಲಿ ಬಸ್ ಇರೋದಿಲ್ಲ, ಟೈಮಿಂಗ್ ಇದೆ ಬಸ್ಸಿಗೆ, ಪ್ರೈವೇಟ್ ಬಸ್ ಅಷ್ಟೇ ಹೋಗೋದು ಜಾಸ್ತಿ ಆ ಊರಿಗೆ ಅಂತ ಹೇಳಿದರು. ನೈಟ್ ಟೈಮ್ ಬಸ್ಸೇ ಇಲ್ವಂತೆ, ಏನು ಮಾಡೋದಪ್ಪ, ಮಕ್ಕಳನ್ನೆಲ್ಲ ಚಳಿಯಲ್ಲಿ ನಿಲ್ಸ್ಕೊಂಡ್ಬಿಟ್ಟಿದ್ವಿ ಹೊರಗೆ. ಅದಕ್ಕೆ ಆಟೋ ಮಾಡೋಣ ಅಂತೇಳಿ ಆಟೋ ಮಾಡ್ಕೊಂಡು ಹೋಗಿ ಬೇಗನೆ ರೀಚ್ ಆದ್ವಿ. ಹಾಗೆ ಬೆಳಗ್ಗೆ ಎದ್ದು ಬೇಗ ಮದುವೆಗೆಲ್ಲ ರೆಡಿಯಾಗಿ ಹೋಗ್ತಾ ಇದ್ದೀವಿ. ನೈಟು ಊರಿಗೆ ಬಂದು ರೀಚ್ ಆಗಿದ್ದೆ ಲೇಟಾಗಿತ್ತು. ಆದ್ರೂ ಮುಹೂರ್ತಕ್ಕೆ ಲೇಟ್ ಆಗುತ್ತೆ ಅಂತ ಹೇಳಿದರು. ತುಂಬ ಬೇಗನೆ ಇತ್ತು ಮುಹೂರ್ತ, ಅದಕ್ಕೋಸ್ಕರ ಎಲ್ಲರೂ ಬೇಗ ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಇಲ್ಲಿ ಅಜ್ಜಂದ್ರೆಲ್ಲರೂ ವೀಡಿಯೋ ಮಾಡ್ತಿರೋದಕ್ಕೆ ಏನಕ್ಕೆ ಹಿಂಗೆ ವೀಡಿಯೋ ಮಾಡ್ತಿದ್ದಾರೆ ಅಂತೇಳಿ ಎಲ್ಲರೂ ನೋಡ್ತಾ ಇದ್ರು ಅವರು. ನಾವು ಹಂಗೆ ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ಹೋಗ್ತಾ ಇದ್ದೀವಿ. ಟೈಮ್ ಆಗಲೇ ತುಂಬಾ ಲೇಟ್ ಆಗಿಬಿಟ್ಟಿತ್ತು ನಾವು ಮನೆ ಬಿಡೋಷ್ಟರಲ್ಲಿ. ದೇವಸ್ಥಾನ ರೀಚ್ ಆದ್ವಿ. ರೋಡ್ ಬೇರೆ ಚೆನ್ನಾಗಿರಲಿಲ್ಲ, ಹಾಗಾಗಿ ನಿಧಾನಕ್ಕೆ ಬಂದ್ವಿ. ಈಗ ಎಲ್ಲರೂ ದೇವಸ್ಥಾನ ರೀಚ್ ಆಗಿದ್ದೀವಿ. ಮುಹೂರ್ತಕ್ಕೆ ಬೇರೆ ಲೇಟ್ ಆಗುತ್ತೆ ಅಂತಂದರು. ಎಲ್ಲರೂ ಶಾಸ್ತ್ರಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೋಗ್ತಾ ಇದ್ರು. ನಮಗೆ ಆಟೋದಲ್ಲಿ ಬರುವಾಗ ಈ ಅಜ್ಜ ಇದ್ದಾರಲ್ಲ, ಇವರು ತುಂಬಾ ಎಂಟರ್ಟೈನ್ಮೆಂಟ್ ಮಾಡಿದರು. ಅವರು ಜಾನಪದ ಗೀತೆ ಹೇಳೋದ್ರಲ್ಲಿ ಫೇಮಸ್ ಅಂತೆ. ಆಟೋದಲ್ಲಿ ಬರುವಾಗ ಫುಲ್ ಅವ್ರದ್ದೇ ಜೋಶು. ಈ ವಯಸ್ಸಲ್ಲೂ ಎಷ್ಟು ಚೆನ್ನಾಗಿ ಆಡ್ತಾಯಿದ್ರು ಗೊತ್ತಾ. ಅದಕ್ಕೆ ನಮ್ಮ ಮನೆಯವ್ರು ವಿಚಾರಿಸ್ತಾ ಇದ್ರು, ನೀವು ಎಲ್ಲಿ ಆಡಿದ್ದು ಏನು ಅಂತ ಎಲ್ಲ ಕೇಳ್ತಾಯಿದ್ರು. ಅವರು ದೇವಸ್ಥಾನದಲ್ಲಿ ಆಡ್ತಾರಂತೆ, ತುಂಬ ಚೆನ್ನಾಗಿ ಆಡ್ತಾಯಿದ್ರು. ನನ್ನ ಮಗಳಿಗೂ ತುಂಬ ಹಶ್ವಾಗ್ಬಿಟ್ಟಿತ್ತು, ಯಾಕಂದರೆ ಲೇಟ್ ಆಗಿಬಿಟ್ಟಿತ್ತಲ್ವ. ಪಾಪ ಹುಡುಗಿಗೂ ಹಶ್ವಾಗ್ಬಿಟ್ಟಿತ್ತು ಮದುವೆ ಹೆಣ್ಣಿಗೆ. ಅವಳು ಡಲ್ಲಾಗಿ ಕುತ್ಕೊಂಡ್ಬಿಟ್ಟಿದ್ಲು. ನೋಡಿ ಯಾವ ಥರ ಡಲ್ಲಾಗಿ ಕುತ್ಕೊಂಡ್ಬಿಟ್ಟಿದ್ದಾಳೆ. <laughs> ಟೈಮ್ ಆಗಲೇ 10 ಗಂಟೆ ಆಗಿಬಿಟ್ಟಿತ್ತು. ಅದಕ್ಕೆ ಸೈಲೆಂಟಾಗಿ ಕುತ್ಕೊಂಡಿದ್ದಾಳೆ ಪಾಪ ಅವಳು. ನಮ್ಮ ಅಕ್ಕ ಬೇರೆ ಮಗಳು ಕಳಿಸ್ಕೊಡ್ತಿರೋ ದುಃಖದಲ್ಲಿ ಇನ್ನೂ ಅಳೋದನ್ನ ನಿಲ್ಲಿಸ್ತಾನೇ ಇಲ್ಲ ಅವರು.
ಇವತ್ತು ನಮ್ಮ ಫ್ಯಾಮಿಲಿಲಿ ಮದುವೆ ಇದೆ, ಅದಕ್ಕೆ ಎಲ್ಲರೂ ಬಂದಿದ್ದೀವಿ. ಇವತ್ತು ಸಿಂಪಲ್ ಆಗಿ ಮಾಡ್ತಾ ಇದ್ದೀವಿ ದೇವಸ್ಥಾನದಲ್ಲಿ. ಬನ್ನಿ, ನಿಮಗೆ ತೋರಿಸ್ತೀನಿ. ಹೊಸ್ದಾಗಿ ಮೈಲಾರ ಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಹೇಳಿ ಇಲ್ಲೇ ಮದುವೆ ಮಾಡ್ತಾ ಇರೋದು ನಮ್ಮ ಫ್ಯಾಮಿಲಿಯಲ್ಲಿ. ಹುಡುಗನ ಮನೆಯವ್ರದ್ದು ಮನೆ ದೇವರಂತೆ ಕರ್ಕೊಬಂದಿದ್ದಾರೆ.
ಮದುವೆ ಇಟ್ಕೊಂಡ ದಿನನೇ ದೇವ್ರಿನ ವಾರ ಇತ್ತು, ಹಂಗಾಗಿ ಸ್ವಲ್ಪ ಪೂಜೆ ಜಾಸ್ತಿನೇ ನಡೀತಾ ಇತ್ತು. ಭಕ್ತಾದಿಗಳು ಅಷ್ಟೇ ತುಂಬ ಜನ ಬರ್ತಾ ಇದ್ರು. ಇಲ್ಲೆಲ್ಲ ದೀಪ ಎಷ್ಟು ಚೆನ್ನಾಗಿ ಹಚ್ಚಿದ್ರಲ್ವ, ಅದಕ್ಕೆ ನಾನು ವಿಡಿಯೋ ಮಾಡ್ತಿದ್ದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮಹಾಮಂಗಳಾರತಿನೂ ಆಯಿತು. ನಾನು ಹಾಗೆ ದೇವರಿಗೆ ಕೈ ಮುಗಿದ್ಬಿಟ್ಟು ಸುತ್ತಲೂ ನೋಡ್ತಾ ಇದ್ದೆ. ದೇವಸ್ಥಾನ ನಾನು ನೋಡಿರ್ಲಿಲ್ವಲ್ಲ, ಹಂಗೆ ನೋಡ್ತಾ ಇದ್ದೆ. ದೀಪ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಹಾಗಾಗಿ ನಾನು ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ಎಲ್ಲರೂ ತುಂಬ ಜನ ಭಕ್ತಾದಿಗಳು ಬಂದಿದ್ದರು, ಹಾಗಾಗಿ ಸ್ವಲ್ಪ ರಶ್ ಇತ್ತು ದೇವಸ್ಥಾನದಲ್ಲಿ. ಹೊರಗೆ ಮತ್ತು ಮದುವೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು. ಅಷ್ಟರಲ್ಲಿ ನನ್ನ ಮಕ್ಕಳು ಮತ್ತು ನಮ್ಮ ಮನೆಯವರು ಸಹ ದೇವಸ್ಥಾನಕ್ಕೆ ಬಂದರು ಕೈ ಮುಗಿಯೋಣ ಅಂತೇಳಿ. ಎಲ್ಲರೂ ದೇವಸ್ಥಾನಕ್ಕೆ ಕೈ ಮುಗಿದ್ಬಿಟ್ಟು ಹಣ್ಣು ಕೈಯೆಲ್ಲ ಮಾಡಿಸ್ಕೊಂಡ್ವಿ. ಹೊರಗೆ ಮದುವೆ ಶಾಸ್ತ್ರಕ್ಕೆ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ರು ಗಂಡಿನ ಮನೆಯವರು. ನನ್ನ ಮಗಳು ಬೇರೆ ದೇವಸ್ಥಾನಕ್ಕೆ ಬಂದರೆ ಸಾಕು, ಇದೇ ಕೆಲಸನೇ ಮಾಡ್ತಾಳೆ. ಅವಳಿಗೆ ಎತ್ಕೊಂಡು ಗಂಟೆ ಓಡಿಸ್ಬೇಕು ಮೇಲೆ. ನೋಡಿ, ಈಗ ಹೊರಗೆ ಪ್ರಸಾದ ಕೊಡ್ತಾಯಿದ್ರು. ನನಗೆ ದೇವ್ರ ಪ್ರಸಾದ ಅಂದರೆ ತುಂಬಾ ಇಷ್ಟ. ಎರಡೆರಡು ಸಲ ಹಾಕಿಸ್ಕೊಂಡು ತಿಂದೆ. ಎಲ್ಲರೂ ಪ್ರಸಾದ ತಿಂದ್ಬಿಟ್ಟು ಹಾಗೆ ಒಂದು ಸ್ವಲ್ಪ ಹೊತ್ತು ಹೊರಗೆ ಹೋದ್ವಿ. ಇನ್ನೂ ರೆಡಿ ಆಗಿರಲಿಲ್ವಲ್ಲ ಅದಕ್ಕೆ.
ಇದು ಯಾವ ಊರ್ರಿ? ಗುಡಿಹಳ್ಳಿ. ಆ ಊರ ಹೆಸರು ಗುಡಿಹಳ್ಳಿ ಅಂತ ಹೇಳಿ.
ಮತ್ತು ಹೊರಗೆ ಎಲ್ಲರೂ ನಿಂತ್ಕೊಂಡು ಹಾಗೆ ಮಾತಾಡಿಸ್ತಾ ಇದ್ವಿ.
ಅಜ್ಜ, ನಿಮ್ಮ ಹೆಸರೇನು?
ಅಯ್ಯೋ, ನನ್ನ ವಿಡಿಯೋ ಮಾಡಿ ನನ್ನ ಏನೋ ಕತೆ ಮಾಡಿ ನಾವು ನಾನು
ಮದ್ವೆ ಹೆಣ್ಣು ಇವಳೆ. ಸುಮ್ಮನೆ ಸೈಲೆಂಟಾಗಿ ಕುತ್ಕೊಂಡ್ಬಿಟ್ಟಿದ್ದಾಳೆ ಪಾಪ. ಹಶ್ವಾಗ್ತಾ ಇದೆಯಂತ ಅವಳಿಗೆ. ತಾಳಿ ಕಟ್ಟೋವರೆಗೂ ಊಟ ಉಣ್ಣೋಗಿಲ್ಲ ಅಂತೇಳಿ ಸುಮ್ಮನೆ ಕುಂದ್ರಿಸ್ಬಿಟ್ಟಿದ್ದಾರೆ.
ಇನ್ನೂ ಬಾಯಿ ಹರ್ಸಿತಂತೆ.
ಏನ್ ತಾತ?
ಬಾಯಿ ಹರ್ಸಿತಂತ ನೀರು ಹೇರುವಂತೆ.
ಹೌದಾ? ಅದಕ್ಕೆ ನೀರು ಕುಡಿಯಕ್ಕೆ ಕೊಟ್ಟಿದ್ದೀರಾ?
ನಾನೆಲ್ಲ ಒಂದ್ಸತಿ ನಿಮ್ಮ ಊರಿಗೆ ಕರ್ಸು, ನಾವು ಬರ್ತೀವಿ.
ಹೌದಾ? ಸರಿ, ಕರೆಸ್ತೀನಿ.
ನಾನೇ ಸೆಕೆಂಡು.
ಏನಮ್ಮ, ಹಶ್ವಾಗ್ತಿದ್ಯಾ?
ಫಸ್ಟ್ ಅದಾರೆ ಇದೆ ಇವರೇ ಫಸ್ಟ್. ತಬಲ ಬರ್ಸಂದ್ರೆ ಹಂಗಂಗೆ ಬರ್ಸಲ್ಲ.
ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ, ತಾಳಿನೆಲ್ಲ ಪೋಣಿಸ್ತಾ ಇದ್ದಾರೆ. ಬನ್ನಿ, ಅದನ್ನ ನೋಡೋಣ ಇವಾಗ. ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ ಮದುವೆಗೆ ಅಂತೇಳಿ. ಇವರೆಲ್ಲರೂ ಹುಡುಗನ ಮನೆಯವರು. ಸಿಂಪಲ್ ಆಗಿ ಮಾಡಿ ಮುಗಿಸೋಣ ಅಂತೇಳಿ ದೇವಸ್ಥಾನದಲ್ಲೇ ಮಾಡ್ತಾ ಇರೋದು ಮದುವೆನ. ಮೈಲಾರಲಿಂಗ ದೇವಸ್ಥಾನದಲ್ಲಿ ಮಾಡ್ತಾ ಇರೋದು. ದೇವಸ್ಥಾನದಲ್ಲಿ ಮದುವೆ ಮಾಡ್ತಿರೋದ್ರಿಂದ ಏಜ್ ಕೇಳ್ತಾ ಇದ್ದಾರೆ. ಏಜ್ ಮತ್ತು 18 ವರ್ಷಕ್ಕಿಂತ ಕಮ್ಮಿ ಇದೆಯೇನೋ ಅಂತೇಳಿ. ಹುಡುಗಿಗೆ 20 ವರ್ಷ ತುಂಬಿದೆ ಇವಾಗ. ಒಂದ್ಸಲ ಆ ಏನಕ್ಕ ಮೂಗು.
ಮುಹೂರ್ತಕ್ಕೆ ಲೇಟ್ ಆಗುತ್ತೆ ಅಂತೇಳಿ ಕರೆದ್ರು. ಅದಕ್ಕೆ ನಾವು ಹೆಣ್ಣನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ. ಶಾಸ್ತ್ರಕ್ಕೆಲ್ಲ ರೆಡಿ ಮಾಡ್ಕೊಳ್ಬೇಕಲ್ವ ಬೇಗ ಬೇಗ, ಅದಕ್ಕೆ ಅಂತೇಳಿ ಇಬ್ಬರು ಗಂಡು ಹೆಣ್ಣು ಸೇರಿ ದೇವರಿಗೆ ಕೈ ಮುಗಿದ್ರು. ಒಳಗೆಲ್ಲ ರೆಡಿ ಮಾಡಿಟ್ಟಿದ್ರು. ಈಗ ಇಬ್ಬರು ಕೈ ಮುಗಿದ್ಬಿಟ್ಟು ಹೊರಗೆ ಹೆಣ್ಣು ಗಂಡು ಇಬ್ಬರು ಹೋಗ್ಬಿಟ್ಟು ಪ್ರದಕ್ಷಿಣೆ ಹಾಕೊ ಬರಬೇಕು ಅಂತ ಹೇಳಿದರು ಪೂಜಾರಿಗಳು. ಅದಕ್ಕೆ ಇಬ್ಬರು ಹೋಗಿ ಪ್ರದಕ್ಷಿಣೆ ಹಾಕೋಣ ಅಂತ ಹೋಗ್ತಾ ಇದ್ದಾರೆ. ಮದುವೆಗೆ ಮುಂಚೆ ಫಸ್ಟು ದೇವರಿಗೆ ಪ್ರದಕ್ಷಿಣೆ ಹಾಕೊಂಬರ್ಬೇಕು ಅಂತ ಹೇಳಿದರು. ಇಬ್ಬರು ಪ್ರದಕ್ಷಿಣೆ ಹಾಕ್ಬಿಟ್ಟು ಮತ್ತೆ ದೇವಸ್ಥಾನದೊಳಗೆ ಹೋಗ್ಬಿಟ್ಟು ಶಾಸ್ತ್ರಕ್ಕೆ ರೆಡಿ ಆಗಬೇಕು. ಬರ್ತಾ ಇದ್ದಾರೆ ಎಲ್ಲರೂ. ರಾತ್ರಿ ಎಲ್ಲ ಜರ್ನಿ ಮಾಡಿಬಿಟ್ಟು ಊರಿಗೆ ಬಂದು ಸೇರೋಷ್ಟರಲ್ಲಿ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು. ಹಾಗಾಗಿ ಎಲ್ರಿಗೂ ಒಂಥರ ನಿದ್ದೆ ಗಣ್ಣಲ್ಲೇ ಇದ್ದಾರೆ ಎಲ್ಲರೂ. ಬೇಗ ಬೇಗ ಪ್ರದಕ್ಷಿಣೆ ಮುಗಿಸ್ಬಿಟ್ಟು ಬಂದ್ವಿ, ಯಾಕಂದರೆ ಮುಹೂರ್ತಕ್ಕೆ ಲೇಟ್ ಆಗುತ್ತೆ ಅಂತ ಹೇಳಿದ್ರಲ್ವ, ಅದಕ್ಕೋಸ್ಕರ.
ಇನ್ನೊಂದು ಸುತ್ತ ಬರುತ್ತೆ, ಅದಕ್ಕೆ ಮಾಡಲಿಲ್ಲ. ಎಲ್ಲ ಪ್ರದಕ್ಷಿಣೆ ಹಾಕ್ಬಿಟ್ಟು ಈಗ ದೇವಸ್ಥಾನದ ಒಳಗೆ ಹೋಗ್ತಿದ್ದಾರೆ ಶಾಸ್ತ್ರ ಮಾಡಬೇಕು ಅಂತ ಹೇಳಿ.
ಮದುಮಕ್ಕಳಿಬ್ಬರು ದೇವ್ರ ಹತ್ರ ಆಶೀರ್ವಾದ ತಗೊಂಡು ಬಂದು ಕುತ್ಕೊಂಡಿದ್ರು. ಇಬ್ಬರು ಹಣೆಗೂ ವಿಭೂತಿ ಹಚ್ತಾ ಇದ್ದಾರೆ. ಮುಹೂರ್ತಕ್ಕೆ ಏನೇನು ಶಾಸ್ತ್ರ ಬೇಕೋ ಎಲ್ಲ ಶಾಸ್ತ್ರಕ್ಕೂ ರೆಡಿ ಮಾಡಿಕೊಂಡು ಈಗ ತಾಳಿ ಕಟ್ಟೋ ಸಮಯ ಬಂತು. ಹುಡುಗಿಗೆ ಹಾರ ಹಾಕ್ತಾ ಇದ್ದಾರೆ. ಹುಡುಗ ಹುಡುಗಿ ಇಬ್ಬರು ಹಾರ ಹಾಕ್ಕೊಂಡು ಶಾಸ್ತ್ರ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದಾರೆ. ಎಲ್ರಿಗೂ ಅಕ್ಷತೆ ಕಾಳು ಕೊಡ್ತಾ ಇದ್ದಾರೆ ನೋಡಿ. ಕಾಲುಂಗ್ರ ಹಾಕ್ತಾ ಇದ್ರು. ಸ್ವಲ್ಪ ಕಾಲುಂಗ್ರ ಟೈಟ್ ಆಗಿಬಿಟ್ಟಿತ್ತು, ಯಾಕಂದರೆ ಚಿಕ್ಕ ತೊಗೊಂಬಂದ್ಬಿಟ್ಟಿದ್ರು. ಕಾಲು ಹುಡುಗಿ ಕಾಲು ತಳ್ಳಗೇನೆ ಇದೆ, ಆದರೆ ಒಂದು ಸ್ವಲ್ಪ ಮುಂದೆ ದಪ್ಪ ಇರೋದ್ರಿಂದ ಸ್ವಲ್ಪ ಹಾಕೋದಕ್ಕೆ ಕಷ್ಟ ಆಯಿತು. ಒದ್ದಾಡ್ತಾ ಇದ್ಲು ಪಾಪ ಅವಳು. ಒಂದು ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಹಾಗೆ ತೂರಿಸಿದ್ವಿ ಕಾಲೊಳಗೆ. ನೋಡಿ ಎಷ್ಟು ಒದ್ದಾಡ್ತಿದ್ದಾಳೆ ಪಾಪ ಅವಳು. ಕಾಲುಂಗ್ರ ಸ್ವಲ್ಪ ಲೂಸಾಗಿ ಮಾಡ್ಕೊಂಬಂದಿದ್ರೆ ಚೆನ್ನಾಗಿರ್ತಿತ್ತು, ಬಟ್ ಆದರೂ ಪರವಾಗಿಲ್ಲ, ಹಾಕಿದಾಗ ಕರೆಕ್ಟಾಗಿ ಕುತ್ಕೊಳ್ತದು ಕಾಲಿಗೆ. ನೋಡಿ ಸುಮ್ಮನೆ ಹಿಂಗೆ ತಿರುಗಿಸಿ ತಿರುಗಿಸಿ ಹಾಕಿದ್ದೆ ಆಯಿತು.
ಆಕಿದು ಮುಂದೆ ಕಾಲ್ ಬೆರಳು ಮಾತ್ರ ದಪ್ಪ ಐತೆ, ಹಿಂದೆ ಕಾಲು.
ಹಾಕಿ ಆದಮೇಲೆ ಕರೆಕ್ಟಾಗಿ ಕುತ್ಕೊಂತು ಕಾಲಿಗೆ. ಈಗ ಎಲ್ರಿಗೂ ಅಕ್ಷತೆ ಕಾಳನ್ನ ಕೊಡ್ತಾ ಇದ್ದಾರೆ. ತಾಳಿ ಎಲ್ಲರ ಹತ್ರನೂ ಕೈ ಮುಗಿಸ್ಕೊಂಡು ತಗೊಬಂದರು. ಮುಹೂರ್ತದ ಸಮಯ ಹತ್ರ ಬಂದಿತ್ತು ನೋಡಿ. ಈಗ ತಾಳಿ ಕೊಡ್ತಾ ಇದ್ದಾರೆ. ಎಲ್ಲರೂ ಖುಷಿಯಿಂದ ಮನಸಾರೆ ಹಾರೈಸಿದ್ರು.
ಶಿವ ನಮ ಪಾರ್ವತಿ ಪತೆ ಮಹಾದೇವ.
ಮದುವೆ ಆದ ನಂತರ ಎಲ್ಲರೂ ಒಬ್ಬೊಬ್ಬರಾಗೆ ಬಂದು ಮದುಮಕ್ಕಳಿಗೆ ಆರತಿ ಬೆಳಗ್ಬಿಟ್ಟು ಅಕ್ಕಿ ಕಾಳನ್ನ ಹಾಕ್ತಾಯಿದ್ರು. ಎಲ್ಲರೂ ಆಶೀರ್ವಾದ ಮಾಡ್ತಾಯಿದ್ರು, ದೊಡ್ಡವರೆಲ್ಲರೂ ಬಂದ್ಬಿಟ್ಟು. ನೋಡಿ, ಕರೆಕ್ಟಾದ ಮುಹೂರ್ತಕ್ಕೆ ಮದುವೆ ಎಲ್ಲ ಮುಗಿಸ್ಕೊಂಡ್ವಿ. ಎಲ್ಲರೂ ಖುಷಿಯಿಂದ ನಿಂತ್ಕೊಂಡಿದ್ರು ಮದುವೆ ಆಯಿತು ಅಂತೇಳಿ. ನೋಡಿ ಈಗ ಎಲ್ಲರೂ ಬಂದು ಒಬ್ಬೊಬ್ಬರಾಗೆ ಬಂದು ಮದುಮಕ್ಕಳಿಗೆ ಆಶೀರ್ವಾದ ಮಾಡ್ತಾಯಿದ್ರು. ಈ ಗ್ಯಾಪಲ್ಲಿ ನನ್ನ ಇಬ್ಬರು ಮಕ್ಕಳು ನಾನು ಅಕ್ಕಿ ಕಾಳು ಹಾಕ್ತೀನಿ ನಮ್ಮ ಅಕ್ಕ ಬಾವುಗೆ ಅಂತೇಳಿ ಇಬ್ಬರು ಬಂದು ಅಕ್ಷತೆ ಕಾಳು ಹಾಕ್ತಾ ಇದ್ದಾರೆ ಅವರೂ. ನೋಡಿ ಅವರಿಬ್ಬರು ಕಾಂಪಿಟೇಷನಲ್ಲಿ ಬಂದು ಹಾಕ್ತಾಯಿದ್ರು ಅಕ್ಕಿ ಕಾಳನ್ನ, ನಾನು ಫಸ್ಟು ನಾನು ಫಸ್ಟು ಅಂತ ಹೇಳಿ. ಮದುವೆ ಎಲ್ಲ ಮುಗೀತು. ಲಾಸ್ಟಲ್ಲಿ ನಮ್ಮ ಅತ್ತೆ ಬಂದರು. ಹುಡುಗಿ ನಮ್ಮ ಅತ್ತೆನ ಮೊಮ್ಮಗಳು, ಮುದ್ದಿನ ಮೊಮ್ಮಗಳು ಅವಳು. ನೋಡಿ ಈಗ ತಾಳಿ ಕಟ್ಟಿದ್ದೆಲ್ಲ ಆಯಿತು. ಇನ್ನೂ ಒಂದು ಸಲ ದೇವ್ರ ಪ್ರದಕ್ಷಿಣೆ ಹಾಕೊಂಬರ್ರಿ ಅಂತ ಹೇಳಿದರು. ಹಾಗೆ ಹೊರಗೆ ಬಂದು ನೋಡಿದೆ, ಬೆಟ್ಟದಲ್ಲಿ ಒಂದು ದೇವಸ್ಥಾನ ಇತ್ತು, ತುಂಬ ಚೆನ್ನಾಗಿತ್ತು. ಎಲ್ಲರೂ ಹೋಗ್ತಾಯಿದ್ರು. ನಾವು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ, ಆದರೆ ಅಷ್ಟೊಂದು ಟೈಮ್ ಇರಲಿಲ್ಲ. ಎಲ್ಲರೂ ಹಶ್ಕೊಂಡ್ಬಿಟ್ಟಿದ್ರು. ಊಟ ಮಾಡೋಣ ಫಸ್ಟ್ ಅಂತ ಅಂದರು. ಊಟಕ್ಕೆ ಅಂತೇಳಿ ಹುಡುಗನ ಮನೆಯವರೇ ಪಾಪ ಎಲ್ಲ ಅಡುಗೆನ ಮಾಡ್ಕೊಬಂದಿದ್ರು. ಊಟಕ್ಕೆ ಪಲಾವು ಮತ್ತು ಕೇಸರಿ ಬಾತು, ಮೊಸರು ಬಜ್ಜಿ ಎಲ್ಲ ಮಾಡ್ಕೊಬಂದಿದ್ರು. ಎಲ್ಲರೂ ಹಶ್ಕೊಂಡಿರೋದ್ರಿಂದ ಬೇಗ ಊಟ ಮಾಡಿದ್ರಾಯ್ತು ಅಂತೇಳಿ ಎಲ್ಲರೂ ಊಟಕ್ಕೆ ಕುಂದ್ರಿಸಿದ್ವಿ. ಎಲ್ರಿಗೂ ಊಟ ಬಡಿಸ್ತಾ ಇದ್ದಾರೆ ನೋಡಿ.
ನಾವು ಅದೇ ಲೈನಲ್ಲೇ ಕುತ್ಕೊಂಡ್ಬಿಟ್ಟಿದ್ವಿ. ಬೇಗ ಹಶುವಾಗಿತ್ತು ಅಂತೇಳಿ ಮಕ್ಕಳನ್ನೆಲ್ಲ ಸೇರಿಸ್ಬಿಟ್ಟು ಕುಂದರ್ಸ್ಕೊಂಡಿದ್ವಿ. ಊಟ ಮಾಡಿದ್ಮೇಲಾದರೂ ಬೆಟ್ಟದ ಮೇಲಿರೋ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ಟೈಮ್ ಸಾಲಲಿಲ್ಲ, ಬೇಗನೆ ಮನೆಗೆ ಹೋಗಬೇಕು ಅಂತ ಹೇಳಿದ್ರು ಅಂತೇಳಿ ಎಲ್ಲರೂ ಊಟ ಮಾಡಿಬಿಟ್ಟು ಬೇಗ ಬೇಗ ಮನೆಗೆ ಹೋಗಿ ಸೇರ್ಕೊಂಡ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಪ್ಲೀಸ್ ಪೂರ್ತಿಯಾಗಿ ನೋಡಿಬಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you all.